ನಮ್ಮ ಹೋರಾಟ ಹೆಂಗಿರ್ಬೇಕು ಅನ್ನೋ ನಮ್ಮ ಗುರಿ ತಲುಪುವರೆಗೂ ನಮ್ಮ ಹೋರಾಟ ಇರಬೇಕು. ಬೀದರಿಂದ ಗುತ್ತಿಗೆದಾರರು ಬಂದಿದ್ದಾರೆ, ಬೆಳಗಾವಿಯಿಂದ ಗುತ್ತಿಗೆದಾರರು ಬಂದಿದ್ದಾರೆ, ಚಾಮರಾಜನಗರದಿಂದ ಗುತ್ತಿಗೆದಾರರು ಬಂದಿದ್ದಾರೆ. ಅಂದ್ರೆ ಇದು ಈ ಸಂಘದ ತಾಕತ್ತು, ಸಂಘದ ಶಕ್ತಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ಇವತ್ತು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಸರ್ಕಾರ ಇದು ಎಚ್ಚೆತ್ಕೊಂಡು ಏನೇನು ಕಾನೂನು ಜಾರಿ ಆಗ್ತಾ ಇದೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ಇದನ್ನೆಲ್ಲ ವಿಡ್ರಾ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಇಡೀ ರಾಜ್ಯದಿಂದ ಎಲ್ಲರೂ ಇಲ್ಲಿ ಬಂದು ನಾವು ಸೇರಿದ್ದೀವಿ. ಇಡೀ ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಸರ್ಕಾರದಲ್ಲಿ ಕಾಲಕಾಲಕ್ಕೆ ಏನೇನು ಕಾನೂನನ್ನ ಜಾರಿ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಕಮಿಟಿ ಮಾಡಿ ನೀವು ಇದನ್ನು ಚರ್ಚೆ ಮಾಡಬೇಕು. ಇವತ್ತೇನು ಸ್ಮಾರ್ಟ್ ಮೀಟ್ರ್ ಅಂತ ಅಳವಡಿಸ್ತಾ ಇದ್ದಾರೆ, ಅದು ಕಂಪ್ನಿನೇ ಅಳವಡಿಸ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಜಾರಿ ಮಾಡಿರೋದು. ಇದರಿಂದ ಎಲ್ಲ ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಯಾಕೆ ಅಂದರೆ ಕಂಪ್ನಿ ಮಟ್ಟದಲ್ಲಿ ಸಾವಿರದ ಇನ್ನೂರು ರೂಪಾಯಿಗೆ ಮೀಟ್ರು ಸಪ್ಲೈ ಮಾಡೋದಕ್ಕೆ ರೆಡಿ ಇದ್ದರು. ಇದು ಕಾಣದ ಕೈಗಳು ಏನು ಇಂಧನ ಇಲಾಖೆಯಲ್ಲಿ ಸೇರಿ ಸಾವಿರದ ಇನ್ನೂರು ರೂಪಾಯಿ ಬದಲು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಹಗರಣ ಇದು. ಯಾಕೆ ಅಂದರೆ ಇವತ್ತು ಟೆಂಡರ್ ತೊಗೊಂಡಿದ್ದಾರಲ್ಲ, ಅವರು ಆ್ಯಕ್ಚುಲಿ ಎಲಿಜಿಬಲ್ ಇಲ್ಲ ಟೆಂಡರ್ಗೆ. ಕೆ ಪಿ ಟಿ ಟಿ ಆ್ಯಕ್ಟ್ನ ಗಾಳಿಗೆ ತೂರಿ ಮೀಟಿಂಗ್ ನಡೀದಲ್ಲೇ ಅಧ್ಯಕ್ಷರದು ಫೋರ್ಜರಿ ಮಾಡಿ ಆ್ಯಕ್ಚುಲಿ ಇದನ್ನು ನಡೆಸಿದ್ದಾರೆ. ಇದರಲ್ಲಿ ಸುಮಾರು ಜನ ಭಾಗಿಯಾಗಿ ಕಮಿಷನ್ ರೂಪದಲ್ಲಿ ಎಲ್ಲರಿಗೂ ಆಪ್ತ ಹೋಗ್ತಾ ಇದೆ. ಇದು ಒಂದು ವರ್ಷಕ್ಕೆ ಸಾವಿರ ಕೋಟಿ ಅಂತ ಕೊಟ್ಟಿದ್ದಾರೆ. ಆ ಟೆಂಡರ್ ಐದು ವರ್ಷಕ್ಕೆ ಕಂಟಿನ್ಯೂ ಮಾಡಿದ್ದಾರೆ. ಐದು ವರ್ಷಕ್ಕೆ ಐದು ಸಾವಿರ ಕೋಟಿ ಇದು ಹಗರಣ ಅಂತ ನಾನು ಹೇಳೋದಕ್ಕೆ ಸರ್ಕಾರಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆ ಓಸಿನ ಜಾರಿ ಮಾಡ್ತಾ ಇದ್ದೀರಾ, ಯಾಕೆಂದರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಆಗಿಲ್ಲ. ಏನು ಕೆ ಆರ್ ಸಿನಲ್ಲಿ ಹಿಂದೆ ಓಸಿನ ವಿಡ್ರಾ ಮಾಡಿ ಸ್ಯಾಂಕ್ಷನ್ ಪ್ಲಾನ್ ಬೇಕಿಲ್ಲ, ಹಾಗೆ ಎನ್ ಒ ಸಿ ಬೇಕಿಲ್ಲ, ಓಸಿನೂ ಬೇಕಿಲ್ಲ ಅಂತೇಳಿ ಆದೇಶ ಮಾಡಿರೋಂಥ ಕೆ ಆರ್ ಸಿ ಇವತ್ತಿನ ಚೇರ್ಮನ್ನು ಈಗ ಸುಪ್ರೀಂ ಕೋರ್ಟ್ ಆದೇಶನ ಎತ್ತಿಡಿದಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶನ ಚಾಚು ತಪ್ಪದಲ್ಲೇ ನೀವು ಎಸ್ಕಾಮ್ಸು ಪಾಲನೆ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿರೋದ್ರಿಂದ ನೀವು ಹಿಂದೆ ಏನು ಆದೇಶ ಮಾಡಿದಿರೋ ಅದನ್ನ ವಿಡ್ರಾ ಮಾಡಿಲ್ಲ. ಮುಂದಿನ ದಿನದಲ್ಲೇ ಐದು ಕಂಪ್ನಿನೂ ಲಾಸ್ ಆಗುತ್ತೆ, ಐದು ಕಂಪ್ನಿನೂ ಮುಚ್ಚಿಬಿಟ್ಟು ನೀವು ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ನಮ್ಮ ಭಾವನೆ. ಯಾಕೆಂದರೆ ರೈತರಿಗೆ ನೀವು ಹಿಂದೆ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದುಡ್ಡು ಕಟ್ಟಿದ್ರು ಅವ್ರಿಗೆ ಟ್ರಾನ್ಸ್ಫಾರ್ಮರ್ ಹಾಕಿ ವಿದ್ಯುತ್ನ ನೀವು ಕೊಟ್ಟಿಲ್ಲ.
ಏನು ಇಂಧನ ಇಲಾಖೆಯಿಂದ ಏನು ಎಂಟು ಅವರ್ ಕರೆಂಟ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಸಫಿಸಿಯೆಂಟಾಗಿ ಅವರಿಗೆ ಮೂರು ಅವರು ಸುಧಾ ಕರೆಕ್ಟ್ ವೋಲ್ಟೇಜ್ನ ನೀವು ಕೊಡ್ತಾ ಇಲ್ಲ. ಇದು ತುಂಬ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಬೇರೆ ಬೇರೆ ಸ್ಟೇಟಿಂದ ಎಲ್ಲ ಗುತ್ತಿಗೆದಾರನ ಕರ್ಕೊಂಬಂದು ರಾಜ್ಯದಲ್ಲಿ ಅವರಿಗೆ ಖಾಸಗೀಕರಣ ಮಾಡೋದಕ್ಕೆ ನೀವೆಲ್ಲರೂ ಹೊರಟಿದ್ದೀರಾ. ಯಾಕೆ ಅಂದರೆ ಏನು ಲೋಕಲ್ ಗುತ್ತಿಗೆದಾರರಿದ್ದಾರೆ, ಒಂದು ಲಕ್ಷದಿಂದ ಐದು ಲಕ್ಷಕ್ಕೆ ಟೆಂಡರ್ನ ನೀವು ಲೋಕಲ್ ಕಾಂಟ್ರಾಕ್ಟ್ರಿಗೆ ಕೊಡ್ತಾ ಇಲ್ಲ. ಪ್ಯಾಕೇಜ್ ರೂಪದಲ್ಲಿ ಬೇರೆ ಸ್ಟೇಟ್ನ ಕಾಂಟ್ರಾಕ್ಟ್ರಿಗೆ ನೀವು ಕೊಟ್ಟು ಅಲ್ಲಿನ ಲೋಕಲ್ ಕಾಂಟ್ರಾಕ್ಟ್ರ್ ಕೈಲೇ ಕೆಲಸ ಮಾಡಿಸ್ತಾ ಇದ್ದಾರೆ. ಎಸ್ ಆರ್ ರೈಟ್ಗೆ ನಾವೆಲ್ಲ ಲೋಕಲ್ ಕಾಂಟ್ರಾಕ್ಟ್ರು ಮಾಡೋಕ್ಕೆ ರೆಡಿ ಇದ್ದೀವಿ. ಆದರೂ ನೀವು ಎಸ್ ಆರ್ ರೈಟ್ಗಿಂತ ನಾಲ್ಕು ಪಟ್ಟು ಐದು ಪಟ್ಟು ರೂಪದಲ್ಲಿ ನೀವು ಅವರಿಗೆ ಟೆಂಡರ್ ಕೊಡ್ತಾ ಇದ್ದೀರಾ. ಇದರಿಂದ ನಿಮ್ಗೆ ಎಷ್ಟೆಷ್ಟು ಕಮಿಷನ್ ಬರ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಗುತ್ತಿಗೆದಾರರು ಕೊಟ್ಟರೆ ಇನ್ ಟೈಮಲ್ಲಿ ನಾವು ಕೆಲಸ ಮಾಡಿಕೊಡ್ತೀವಿ. ಮೂರರಿಂದ ನಾವು ನಾಲ್ಕು ತಿಂಗಳಲ್ಲೇ ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ. ನಮ್ಮ ಏನು ಟೆಂಡರ್ ಕಾಂಟ್ರಾಕ್ಟ್ರುಗಳು ಲೋಕಲ್ ಕಾಂಟ್ರಾಕ್ಟ್ರಿಗೆ ಬಿಲ್ ಕೊಡ್ತಾ ಇಲ್ಲ. ನಾವು ಎಲ್ ಸಿ ಏನು ಕೆಲಸ ಮಾಡ್ತಾ ಇದ್ದೀವಿ, ಎಲ್ ಸಿ ಬಿಲ್ನ ಕಾಲ ಕಾಲಕ್ಕೆ ನೀವು ಎಲ್ಲರೂ ನಮಗೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಮುಂದಿನ ದಿನದಲ್ಲಿ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತೀವಿ. ಯಾಕೆಂದರೆ ಇಡೀ ನೌಕರ ಸಂಘದಲ್ಲಿರ್ಬೋದು, ಇಂಜಿನಿಯರ್ ಸಂಘದವ್ರು ಇರ್ಬೋದು, ನೀವೆಲ್ಲರೂ ಗ್ರಾಹಕರೇ. ಸರ್ಕಾರದಲ್ಲಿ ಏನು ಸರ್ಕಾರ ನಡೆಸ್ತಾ ಇದ್ದೀರೋ ನೀವು ಸುಧಾ ಗ್ರಾಹಕರೇ. ನಿಮ್ಮ ಮಕ್ಳಿಗೂ ಮನೆ ಕಟ್ಕೊಡ್ತೀರಾ, ನಿಮ್ಮ ಎಲ್ಲರಿಗೂ ಸಂಬಂಧಿಗಳಿಗೆ ಮನೆ ಕಟ್ಕೊಡ್ತೀರಾ, ನೀವು ಒನ್ ಆಫ್ the ಗ್ರಾಹಕರೇ. ಯಾಕೆ ಅಂದರೆ ನೀವೇನೇನು ನೀತಿನ ಜಾರಿ ಮಾಡ್ತಾ ಇದ್ದೀರಾ, ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಆ್ಯಕ್ಟನ್ನು ನೀವು ಗಾಳಿಗೆ ತೂರ್ಬಿಟ್ಟು ನೀವು ನಿಯಮನ ಜಾರಿ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನೀವು ಶೀಘ್ರದಲ್ಲೇ ನೀವೆಲ್ಲರೂ ಇದನ್ನು ಕೂತು ಚರ್ಚೆ ಮಾಡಿ, ಇದಕ್ಕೊಂದು ಕಮಿಟಿ ಮಾಡಿ, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು. ನೀವೇನು ಸ್ಮಾರ್ಟ್ ಮೀಟ್ರನ್ನ ಕೂಡಲೇ ರದ್ದು ಮಾಡಬೇಕು. ಎಲ್ಲ ಕಂಪ್ನಿಗಳಿಗೆ ನೀವು ಡೈರೆಕ್ಟಾಗಿ ಟೆಂಡರ್ ಕೊಟ್ಟು ನೀವು ಕಡಿಮೆ ರೇಟ್ನಲ್ಲಿ ಎಲ್ಲರಿಗೂ ಮೀಟ್ರನ್ನ ಮಾರಬೇಕು. ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿನಲ್ಲಿ ಒಂದು ಕಿಲೋವಾಟ್ಗೆ ಮುನ್ನೂರ ಇಪ್ಪತ್ತು ರೂಪಾಯಿನ ನಾವು ಟೂ ಎಮ್ ಎಮ್ ಡಿ ನಾವು ಕಟ್ತಾ ಇದ್ದೀವಿ. ಮುನ್ನೂರ ಇಪ್ಪತ್ತು ರೂಪಾಯಿ ನೀವು ದುಡ್ಡು ಕಟ್ಕೊಂಡು ಡಿಪಾಸಿಟ್ನ ಐದು ಸಾವಿರ ರೂಪಾಯಿ ಮೀಟ್ರ್ ಪರ್ಚೇಸ್ ಮಾಡಿ ಅನ್ನೋದು ಯಾವ ನ್ಯಾಯ? ಯಾಕೆಂದರೆ ನೀವೇ ಗೃಹ ಜ್ಯೋತಿ ಇರ್ಬೋದು, ನೀವು ಕುಟೀರ ಜ್ಯೋತಿ ಇರ್ಬೋದು, ಎಲ್ಲನ ನೀವೇ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀರಾ. ಈಗ ಒಬ್ಬ ಹಳ್ಳಿನಲ್ಲಿ ಒಬ್ಬ ಗ್ರಾಹಕರ ಒಂದು ಕರೆಂಟ್ ತೊಗೋಬೇಕು ಅಂದರೆ ಮಿನಿಮಮ್ ಇಪ್ಪತ್ತು ಸಾವಿರ ಖರ್ಚು ಮಾಡಬೇಕು. ಅವ್ನ ಮನೆ ಕಟ್ಟೋದಕ್ಕೆ ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿನಲ್ಲಿ ಒಂದು ಮನೆ ಕಟ್ಕೊತಾ ಇರೋದನ್ನ ನೀವೆಲ್ಲರೂ ಮನಗಂಡಿದ್ದೀರಾ. ನೀವು ಕೂಡಲೇ ಏನು ನಮ್ಮ ಸಂಘದ ವತಿಯಿಂದ ಇಡೀ ರಾಜ್ಯದಿಂದ ಎಲ್ಲರೂ ಬಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಗಣನೆಗೆ ತಗೊಂಡು ಏನು ಸೆಷನ್ ನಡೀತಾ ಇದೆ ಚರ್ಚೆ ಮಾಡಿ ಈ ಎಲ್ಲ ಕಾನೂನನ್ನ ನೀವು ಇಮಿಡಿಯೇಟ್ಲಿ ನೀವು ಬಂದು ಮಾಡಿ ನೀವು ಚರ್ಚೆ ಮಾಡಿ ನಮ್ಮ ಸಂಘದಿಂದನೂ ಕರೆದು ನುರಿತರಿದ್ದೀವಿ. ಯಾಕೆಂದರೆ ಸಪ್ಲೈ ರೆಗ್ಯುಲೇಷನ್ ಬಗ್ಗೆ ತಿಳಿದಿರೋಂಥ ಮೇಧಾವಿಗಳು ನಮ್ಮಲ್ಲಿ ತುಂಬ ಜನ ಇದ್ದಾರೆ. ಇದನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ನಮ್ಮೆಲ್ಲ ಸದಸ್ಯರ ಪರವಾಗಿ ಮಾಧ್ಯಮದ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ನಾವಿವತ್ತು ಹೋರಾಟ ಅಂದ್ಕೊಂಡು ಬಿಡೋದೇ ಅಂದರೆ ಸ್ಮಾರ್ಟ್ ಮೀಟರು. ಸ್ಮಾರ್ಟ್ ಮೀಟರ್ ಅಂದರೆ ಏನಾಗಿದೆ ಅಂದರೆ ಈಗ ಇರೋ ಮೀಟ್ರ್ಗಳನ್ನ ತೆಗೆದುಬಿಟ್ಟು ಸ್ಮಾರ್ಟ್ ಮೀಟರ್ ಮಾಡಬೇಕು. ಅದು ಕಾಸ್ಟು ಜಾಸ್ತಿ ಇದೆ ಸರ್, ಒಂದನೇ ಪಾಯಿಂಟು. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ನಮ್ಮ ಗುತ್ತಿಗೆದಾರರು ಇದು ಒಂದು ಪರಿವೀಕ್ಷಣೆಯ ಶುಲ್ಕ ಕಟ್ತಾರೆ ನಮ್ಗೆ ಸರ್ವಿಸ್ಗಾಗಲಿ ಮತ್ತೇನೋ ಒಂದು ಅಪ್ರೂವಲ್ ತಗೋಬೇಕು ನಾವು ಟಿ ಸಿ ಕೊಂಡಿಸಿರೋದ್ರಿಂದ, ಅದನ್ನು ಇದ್ದಕ್ಕಿದ್ದಂಗೆ ಇವರು ಅಮೌಂಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಹಾಗೆ ಅಕ್ರಮ ಸಕ್ರಮ, ಅಕ್ರಮ ಸಕ್ರಮ ಅಂದರೆ ಈಗ ಹಳ್ಳಿ ಗಾಡಿಗಳಲ್ಲಿ ಬರುತ್ತೆ. ಅಕ್ರಮವಾಗಿ ಅಂದರೆ ನಾವು ರೈತರು ಅಕ್ರಮವಾಗಿ ಪಂಪ್ ಸೆಟ್ ಯೂಸ್ ಮಾಡ್ತಿರ್ತಾರೆ, ಅದನ್ನು ಸಕ್ರಮವಾಗಿ ದುಡ್ಡು ಕಟ್ಟಿಸ್ಕೊಂಬಿಟ್ಟು ಸಕ್ರಮ ಗಳಿಸ್ಕೊಂಡು ಮುಂಚೆ ಟಿ ಸಿಗಳನ್ನ ಕೊಡ್ತಾಯಿದ್ರು ಡಿಪಾರ್ಟ್ಮೆಂಟಿಂದ. ಅದನ್ನೇ ಮಾಡಿದರೆ ಈಗ ಒಂದು ಎರಡು ಮೂರು ವರ್ಷದಿಂದ ನಿಲ್ಲಿಸಿದ್ದಾರೆ. ಈಗ ಏನಾಗ್ತಾ ಇದೆ ಅಂದರೆ ರೈತರುಗಳಿಗೆ ಎಲ್ಲರೂ ಕೋಟಿ ಬದುಕಿರಲ್ಲ, ಬಡ ರೈತರುಗಳು ಇರ್ತಾರೆ. ಅವ್ರಿಗೆ ಏನು ಎಕ್ಸಾಂಪಲ್ ಈಗ ಒಂದು ಟಿ ಸಿ ಸುಟ್ಟೋಯ್ತು, ಯಾವ್ದಾರೋ ಒಂದು ಟಿ ಸಿಯಿಂದ ಹಾಕೊಂಡು ಯೂಸ್ ಮಾಡ್ತಾ ಇರ್ತಾರೆ. ಆ ಟಿ ಸಿ ಸುಟ್ಟೋದ್ರೆ ಇವರು ಒಂದು ಟಿ ಸಿ ಕೊಡೋಕ್ಕೆ ಮಿನಿಮಮ್ ಇವತ್ತು ನೀವು ಹೋಗಿ ಚೆಕ್ ಮಾಡಿ, ಯಾವುದಾದ್ರೂ ಆಫೀಸಲ್ಲಿ ಹಳ್ಳಿಗೆ ಬಂದು ಬೇಕಾದ್ರೆ ಚೆಕ್ ಮಾಡಿ, ಒಂದು ಟಿ ಸಿ ಸುಟ್ಟೋಯ್ತು ಅಂದರೆ ಮಿನಿಮಮ್ ಇವ್ರಿಗೆ ಎರಡು ತಿಂಗಳು ಬೇಕಾಗುತ್ತೆ, ಆಯಿತಾ? ಆ ಎರಡು ತಿಂಗಳು ಈ ಅಕ್ರಮ ಸಕ್ರಮದಲ್ಲಿ ಇದ್ದಿದ್ರೆ, ಈ ಸ್ಕೀಮ್ಗಳಿದ್ದಿದ್ರೆ ಇವ್ರಿಗೆ ಟಿ ಸಿ ಕೊಡ್ಬೋದಾಯಿತು, ರೈತರು ಇದಾಗ್ತಿದ್ರು. ಇವ್ರು ಏನು ಮಾಡ್ತಾರೆ, ಆಯಿತು ನಾವು ಇನ್ನೊಂದು ಸ್ಕೀಮ್ ಕೇಳಿ ಸ್ವಯಂ ಆರ್ಥಿಕ ಯೋಜನೆಯಲ್ಲಿ ಮಾಡ್ತಾ ಇದ್ದೀರಾ, ಓಕೆ ನಾವು ಟಿ ಸಿ ತಗೊಳ್ತೀವಿ, ನಾವು ಒಪ್ಕೊಂತೀವಿ. ಅದಕ್ಕೂ ಇವ್ರು ಅಮೌಂಟ್ ಜಾಸ್ತಿ ಮಾಡಿದ್ರು. ಮುಂಚೆ ನಾವು ಹದಿನೇಳು ಸಾವಿರ ಡೆಪಾಸಿಟ್ ಮಾಡಿದ್ರೆ ಇನ್ನು ಮಿಕ್ಕಿದ ನಾವು ಪರ್ಚೇಸ್ ಮಾಡಿ ಏನಿದೆಯೋ ನಾವು ಟ್ರಾನ್ಸ್ಫಾರ್ಮರ್ ಎಲ್ಲ ಪಡೆದು, ಈಗೇನು ಮಾಡ್ತಿದ್ದಾರೆ ಹದಿನೇಳು ಸಾವಿರ ಟೋಟಲ್ ಎಸ್ಟಿಮೇಟ್ ಕಾಸ್ಟ್ ಏನಿರುತ್ತೆ, ಒಂದು ಮೂರು ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಆದರೆ ಅದಕ್ಕೆ ಫೈವ್ ಪರ್ಸೆಂಟ್ ಅಮೌಂಟ್ ಕಟ್ಟಿಸ್ತಾರೆ ಇವರು. ಫೈವ್ ಪರ್ಸೆಂಟ್ ಏನು ಕಟ್ಟಿಸ್ತಾರೆ ಇವರ ಬೊಕ್ಕಸಕ್ಕೆ ಹಾಕೋಣಕ್ಕೆ, ಇವರ ಸರ್ಕಾರಕ್ಕೆ ದುಡ್ಡು ಹಾಕೋಣಕ್ಕೆ. ಅದು ರೈತರಿಗೆ ಏನು ಅನುಕೂಲ ಇಲ್ಲ, ಅದರಿಂದ ಏನು ಡೆಪಾಸಿಟ್ ಆಗಲಿ ನಮ್ಮ ಅಕೌಂಟಲ್ಲಿ ಏನೂ ಇರಲ್ಲ, ಅದು ಅದನ್ನು ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ನಾವು ಏನು ಹೇಳಿದ್ವು ಅಂದರೆ ಶೀಘ್ರ ಸಂಪರ್ಕ ಅಂತ ಒಂದು ಸ್ಕೀಮ್ ಇತ್ತು. ಅದರಲ್ಲಿ ಏನು ಮಾಡ್ತಾರೆ, ಟ್ವೆಂಟಿ ಫೈವ್ ಕೆ ಟ್ರಾನ್ಸ್ಫಾರ್ಮರು ಡಿಪಾರ್ಟ್ಮೆಂಟಿಂದ ಕೊಡೋರು, ಇನ್ನು ಮಿಕ್ಕಿದ ಇನ್ಫ್ರಾಸ್ಟ್ರಕ್ಚರ್ ಏನಿದು ರೈತರು ಪರ್ಚೇಸ್ ಮಾಡೋರು, ಗೌರ್ಮೆಂಟಿಗೆ ದುಡ್ಡು ಕಟ್ಟೋರು, ಕ್ಲಿಯರ್ ಆಗೋದು. ಅದು ಮುಂಚೆ ನಡೀತಾ ಇತ್ತು. ಇದ್ದಕ್ಕಿದ್ದಂಗೆ ಅದನ್ನು ನಿಲ್ಲಿಸೋರು. ಇವ್ರು ಏನಕ್ಕೆ ನಿಲ್ಲಿಸಿದ್ರು ಅಂದರೆ ಇವ್ರಿಗೆ ಯಾವುದೇ ರೀತಿ ಕಮಿಷನ್ ಬರಲ್ಲ ಅದರಲ್ಲಿ. ಟ್ರಾನ್ಸ್ಫಾರ್ಮರ್ ಡಿಪಾರ್ಟ್ಮೆಂಟಿಂದ ಕೊಡೋರು, ಸ್ಟೋರಿಂದ ತಗೊಂತಿದ್ದು. ಈಗ ಅದೇ ಅಕ್ರಮ ಸಕ್ರಮ ಟೆಂಡ್ರ್ ಕರೀತಾ ಇದ್ದಾರೆ. ಯಾಕೆ ಕರೀತಾವ್ರೆ? ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ, ಟೆಂಡ್ರ್ ಕರೆದ್ರೆ ಇವ್ರಿಗೆ ಕಮಿಷನ್ ಬರುತ್ತೆ. ಅದರಿಂದ ಎಷ್ಟು ಉಪಯೋಗ ಇದೆ ಅಂದರೆ ಒಂದು ಎಸ್ಟಿಮೇಟ್ ಕಾಸ್ಟು ಮಿನಿಮಮ್ ಒಂದು ಮೂರು ಮಿನಿಮಮ್ ಅಂದರೆ ಒಂದು ಮೂರು ಲಕ್ಷ ಇರುತ್ತೆ ಎಸ್ಟಿಮೇಟ್ ಕಾಸ್ಟು. ಮೂರು ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಇವರು ಬೇರೆಯವನಿಗೆ ಕೊಡೋದ್ರ ಬದಲು ಬರೀ ಎಂಬತ್ತೊಂಬತ್ತರಿಂದ ತೊಂಬತ್ತು ಸಾವಿರ ಡುಪ ಒಂದು ಟ್ರಾನ್ಸ್ಫಾರ್ಮರ್ ಪರ್ಚೇಸ್ ಮಾಡಿದ್ರೆ ಇನ್ನು ಮಿಕ್ಕಿದ ಎರಡು ಲಕ್ಷ ಸೇವ್ ಆಗುತ್ತಲ್ವ ಬೋರ್ಡು. ಯಾಕೆ ಬೋರ್ಡ್ ಸೇವ್ ಇವನ್ನೆಲ್ಲ ಯಾಕೆ ಗಮನಕ್ಕೆ ತರ್ತಾ ಇಲ್ಲ? ಸಚಿವರ ಗಮನಕ್ಕಾಗಲಿ ಸರ್ಕಾರದ ಗಮನಕ್ಕೆ ತರ್ತಾ ಇಲ್ಲ. ಇವ್ರು ಯಾಕೆ ಹೇಳ್ರಿ, ಅಧಿಕಾರಿಗಳಿಗೆ ಲಂಚ ಬೇಕಲ್ಲ, ಇವರಿಗೆ ಗಿಂಬ್ಳಗಳು ಬೇಕು. ಹಾಗಾಗಿ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಯಾವುದೇ ಸ್ಕೀಮ್ಗಳನ್ನಾಗಲಿ ರೈತರಿಗೆ ಅನುಕೂಲ ಅಂತದಾಗಲಿ ಸರ್ಕಾರ ಉಳಿಯೋಂಥ ಸ್ಕೀಮ್ಗಳಾಗಲಿ ಇವ್ರು ಯಾರು ಗಮನಕ್ಕೆ ತರ್ತಾ ಇಲ್ಲ. ಹಾಗೆ ಗುತ್ತಿಗೆದಾರ ಏನಾಗಿದ್ದಾರೆ ಅಂದರೆ ಈಗ ನಮ್ಗೊಂದು ಲೇಬರ್ ಅವಾರ್ಡ್ ಕೊಟ್ಟಿರ್ತಾರೆ, ಎಲ್ ಸಿ ಅವಾರ್ಡ್ ಕೊಟ್ಟಿರ್ತಾರೆ. ಅವಾಗ ಏನು ಮಾಡ್ತಾರೆ, ಎಲ್ ಸಿ ಅವಾರ್ಡ್ ತಗೊಂಡಾಗ ನಾವು ಕೆಲಸ ಮಾಡ್ತಾ ಇರ್ತೀವಿ. ಇವ್ರಿಗೇನು ಇವ್ರದ್ದು ಏನಾದರೂ ಏನಂತ ಕೆಲಸ ಮಾಡ್ತಾರೆ ಕಾಂಟ್ರಾಕ್ಟ್ರು, ಅವ್ರೇನಾದರೂ ಆಗ್ಬೋದು, ಏನಾದರೂ ಸಮಸ್ಯೆ ಆಗ್ಬೋದು. ಈಗ ನಮ್ಗೆ ಎಲ್ ಸಿ ಕ್ಲಿಯರೆನ್ಸ್ ಕೊಡೋರು ಡಿಪಾರ್ಟ್ಮೆಂಟ್ ಅವರು, ಡಿಪಾರ್ಟ್ಮೆಂಟಿಂದ ನಾವು ಆಥರೈಸಾಗೆ ತಗೊಂಡಿರ್ತೀವಿ. ಇನ್ ಕೇಸು ಏನಾದರೂ ಅಲ್ಲಿ ಒಂದು ಇಂಜುರಿ ಆಯಿತೋ ಮತ್ತೊಂದು ಆಯಿತೋ ಅವಾಗ ಇವ್ರು ಏನು ಹೇಳ್ತಾರೆ, ನಿಮಗೆ ಲೇಬರ್ ಅವಾರ್ಡ್ ಹಾಕಿದ್ವಿ, ನಿಮ್ಮ ಸಂಬಂಧಪಟ್ಟ ಶ್ರಮಿಗೆ ಸಂಬಂಧಪಟ್ಟಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಿರೋದು ಇವ್ರದಯ, ಇವರೇ ಸಂಬಂಧಪಟ್ಟಿರೋರು, ಇವರೇ ಕ್ಲಿಯರ್ ಮಾಡ್ಬೇಕು ಅದನ್ನ. ದಯವಿಟ್ಟು ಅದು ಡಿಪಾರ್ಟ್ಮೆಂಟರೇ ಅದಕ್ಕೆ ಏನೇ ಆದರೂ ಹೊಣೆಗಾರ ಆಗಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕೆ ಅಂದರೆ ಎಷ್ಟಾದರೂ ಆಗಲಿ ಅವರು ಆ ಇಂಜುರಿ ಪಾಪ ಎಷ್ಟೋ ಗುತ್ತಿಗೆದಾರ ಇವತ್ತು ಆ ಥರ ಚಿಕ್ಕ ಪುಟ್ಟ ಇಂಜುರಿಗಳಾಗಿ ಡೆತ್ ಆಗಿ ಮನೆ ಮಠ ಮಾಡಿ ಚಿಕ್ಕ ಪುಟ್ಟ ಈಗ ಯಾವುದೋ ನಾನೇ ಒಬ್ಬ ಚಿಕ್ಕ ನಾನು ಲೈಸೆನ್ಸ್ ತಗೊಂಡು ಎಲ್ಲ ಬಂದಿರ್ತೀವಿ, ಒಂದು ಕೆಲಸ ಮಾಡೋ ನಾನು ಏನೋ ದೊಡ್ಡವನಾಗಬೇಕು ಆಸೆಯಿಂದ ಬಂದಿರ್ತೀವಿ. ಆ ಆಸೆಗೊಂದು ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತು ಅಂದರೆ ಅವ್ನ ಜೀವನದಲ್ಲಿ ಇನ್ನು ಕೆಲಸನೂ ಮಾಡಿಸಲ್ಲ, ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿದ್ದಾವೆ ಸರ್. ಹಾಗೆ ಇವ್ರಿಗೆ ಹೇಳ್ತಾ ಇದ್ರೆ ಕ್ಲಾಸ್ ಸೂಪರ್ ಗ್ರೇಡ್ ಅವರೇ ಇರಬೇಕು, ಸೂಪರ್ ಗ್ರೇಡ್ ಅವರೇ ಇವ್ರು ಸ್ಟೇಷನ್ ಮೇಂಟೈನ್ ಮಾಡಿ ಮೇಂಟೆನೆನ್ಸ್ ಮಾಡಬೇಕು, ಬೇರೆ ಯಾರು ಮಾಡೋಂಗಿಲ್ಲ ಅಂತಲ್ವಾ? ಯಾಕೆ ಮಾಡೋಂಗಿಲ್ಲ? ಸೂಪರ್ ಗ್ರೇಡ್ ಅವ್ರು ಸ್ಟೇಷನ್ ಮೇಂಟೈನ್ ಮಾಡ್ತಾವ್ರಾ? ಲೋಕಲ್ ಕಾಂಟ್ರಾಕ್ಟ್ರು ಕೆಲಸ ಮಾಡ್ತಾ ಇರೋದು ಇವತ್ತು. ಲೋಕಲ್ ಕಾಂಟ್ರಾಕ್ಟ್ರು ವರ್ಕ್ ಮಾಡಿದ್ದ ಇವ್ರ ಹೆಸರು ಇಕ್ಕೊಂಡು ಹೆಸರು ಮಾತ್ರ ಇವರವು, ಲೇಬಲ್ ಇವ್ರದ್ದು, ಕೆಲಸ ಮಾಡ್ತಾರೆ ಲೋಕಲ್ ಅವ್ರು. ಕೊಡಿ ಲೋಕಲ್ ಅವ್ರಿಗೆ. ನಿಮ್ಗೆ ಯಾವ ಕ್ವಾಲಿಟಿ ವರ್ಕ್ ಬೇಕು ಹೇಳಿ ಕೊಡ್ತಾರೆ. ನಿಮಗೆ ದುಡ್ಡಿರೋರಿಗೆ ಮಾತ್ರ ಲಂಚ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಮಾಡ್ತಾ ಇದ್ದೀರಾ. ಇದೆಲ್ಲ ಇವರ ದುಡ್ಡು, ಇವ್ರ ಜೋಬಿಗೆ ದುಡ್ಡು ಇಳಿಸ್ಕೊಳಕ್ಕೆ, ಇವರು ಕಮಿಷನ್ ಮಾಡ್ಕೊಳಕ್ಕೆ ಮಾಡ್ತಾ ಇರೋದು ಇದು. ಇದೊಂದು ನಮ್ಮ ಲೋಕಲ್ ಕಾಂಟ್ರಾಕ್ಟ್ರಿಗೆ ಕೆಲಸ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ ಪರವಾಗಿ. ನಾನು ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್.